ಕಣೆ ಒಂಬತ್ತು ಇವನು. ಏ ಚಕ್ಕ ನಾಮರ್ದ ತರ ಆಡ್ತಾನಲ್ಲಿ ಒಂಬತ್ತು ಇವನು ಚಕ್ಕ ಚಕ್ಕ ಕಣೆ ಚಕ್ಕ ಇನ್ನು ಅದು ಇದು ಅಂತ ನಂಗೆ ಅರ್ಥ ಆಯ್ತಾ ಇರ್ಲಿಲ್ಲ. ಯಾಕೆಂದ್ರೆ ನಾನು ನಲಿತಾ ಇದ್ದೆ. ಆ, ಎಷ್ಟು ಖುಷಿ ಆಗೋದು ಗೊತ್ತಾ, ಅರ್ಶಿನ ಅನ್ನೋದು ಅಷ್ಟು ಇಷ್ಟ ಆಗೋಗಿತ್ತು. ಬಟ್ ಏನು ಅಂತ ಹೇಳಿದ್ರೆ ಬತ್ಲು ಮನೇಲೆಲ್ಲ ಅರ್ಶಿನನೆಲ್ಲ ಮೆತ್ಬಿಟ್ಟು ಎಲ್ಲ ಇದ್ ಮಾಡಿ ಹಾಕೊಂಡ್ ಬಂದ್ಬಿಡುವೆ. ನೀವು ಏನೇ ಅನ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ, ಆದ್ರೂ ನನಗೆ ಅರ್ಶಿನ ಹಚ್ಕೊಳ್ಳೋದು ಅಂದ್ರೆ ತುಂಬ. ಅಮ್ಮ ಹಾ ಹಾ ಸ್ನಾನ ಮಾಡಿದ್ರೆ ಮಾತ್ರ ಏನೋ ಒಂಥರ ಸಮಾಧಾನ. ಕೆಲವರು ಕಲ್ಲರ್ ಆಗಿರ್ತಾರೆ, ಬಟ್ ಅವ್ರ ಕೂದಲೇ ಇರಲ್ಲ. ಶಾರ್ಟ್ ಕೂದಲು, ಕೂದಲು ಚೆನ್ನಾಗಿರಲ್ಲ. ಮತ್ತೆ ಇಲ್ಲ, ನನ್ನ ಜನ್ಮ ಸಿದ್ಧ ಹಕ್ಕು, ನನ್ನ ಗುಣ ಹಾಗೆ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ಎಷ್ಟು ಮಟ್ಟಕ್ಕೆ ಬಂದ್ಬಿಟ್ಟದೆ, ಯಾವಾಗಲೂ ನಿಂಟ್ಲು ಬಂದ್ಬಿಟ್ಟದೆ. ಆಯ್ ನನ್ನ ಪ್ರೀತಿಯ ಕನ್ನಡಿಗರೇ, ಎಲ್ಲರಿಗೂ ನನ್ನ ಕನ್ನಡದ ಬಾಂಧವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ಲೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಿಂಗೇನೆ ನಾನು ಬಡ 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 ಅಂತ ಮಾತಾಡ್ತಾ ಇರುವಂಥ ವಿಡಿಯೋ ಎಷ್ಟೆಷ್ಟಾಯ್ತು ಅಂತ ನೀವು ಕಮೆಂಟಲ್ಲಿ ತೋರಿಸ್ತಾ ಇದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿ. ನನ್ನ ಕೆಟ್ಟದಾಗಿ ಮಾತಾಡೋರ್ಗೂ ಧನ್ಯವಾದ, welcome. ನನ್ನ ಹೊಗಳು ಮಾತಾಡೋರ್ಗು ಧನ್ಯವಾದ, welcome. ಎಲ್ರಿಗೂ welcome to my YouTube channel. ಇವತ್ತಿನ ಒಂದು ನನ್ನ ಒಂದು ಲೈಫ್ ಸ್ಟೈಲು ಹೇಗಿತ್ತು, ಹೇಗಾದೆ, ಹೆಂಗೆಂಗಿತ್ತು ಅದೆಲ್ಲ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ಹೋಗ್ತೀನಿ. ಇನ್ನು ಯಾರು ಪಡ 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 ಅಂತ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಜಲ್ದಿ ಸಬ್ಸ್ಕ್ರೈಬ್ ಆಗಿ. ಮುಂದಕ್ಕೆ ವಿಡಿಯೋಸ್ಗಳನ್ನ ಎತ್ಕೊಂಡು ಹೋಗ್ತೀನಿ ಖಂಡಿತವಾಗ್ಲೂ. Welcome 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 to. ಏ ಚಕ್ಕ ನೋಡು, ಏ ಚಕ್ಕ ನೋಡೆ ಚಕ್ಕ, ಏ ಒಂಬತ್ತು ನೋಡ್ರಿ, ಒಂಬತ್ತು ತರ ಆಡ್ತಾನೆ ಇವನು ಕಣೆ, ಒಂಬತ್ತು ಇವನು. ಏ ಚಕ್ಕ ನಾಮರ್ದ ತರ ಆಡ್ತಾನಲ್ಲಿ ಒಂಬತ್ತು ಇವನು ಚಕ್ಕ ಚಕ್ಕ ಕಣೆ ಚಕ್ಕ ಇವನು ಚಕ್ಕ. ಅನ್ನೋರೆಲ್ಲ ಅಂತಾನೆ ಇರಿ, ನನ್ ಚಕ್ಕ ಅಂತೀರಾ, ಒಂಬತ್ತು ಅಂತೀರಾ, ನೀವೇನಂತೀರಾ. ಅವನೆಲ್ಲೋ ತಮಿಳವ್ರಿದ್ರು, ಅವ್ರು ಪೊಮ್ನಾಟಿ ಅನ್ನೋರು. ನಂಗೆ ಅರ್ಥ ಆಯ್ತಾ ಇರ್ಲಿಲ್ಲ. ನೀವು ಪೊಮ್ನಾಟಿ ಅಂದ್ರೆ ಏನು ಅಂತ ನನ್ಗೆ ಇವತ್ತಿಗೂ ಗೊತ್ತಿರ್ಲಿಲ್ಲ. ಅವಾಗ ಹೇಳೋರು ಪೊಮ್ನಾಟಿ ಇವನು, ಇವನ್ ಚಕ್ಕ, ಇವನ್ ಒಂಬತ್ತು, ಇನ್ನು ಅದು ಇದು ಅಂತ. ನಂಗೆ ಅರ್ಥ ಆಯ್ತಾ ಇರ್ಲಿಲ್ಲ. ಯಾಕೆಂದ್ರೆ ನಾನು ನಲಿತಾ ಇದ್ದೆ. ಆ, ಬರ್ಬೇಕಾದ್ರೆಲ್ಲ ಅವ್ರು ನೋಡಿದ ತಕ್ಷಣನೇ ಕಿಲಿ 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 ಅಂತ ಕಿಸ್ತ್ಬಿಡುವೆ. ಆಮೇಲೆ ಏನೇನೋ ಒಂಥರ ಇದು ಮಾಡ್ಕೊಳ್ಳುವೆ. ಅದಕ್ಕೆ ಅಂತವ್ರೇನೋ ಏನಕ್ಕೆ ಏನಕ್ಕೆ ಅಂತ ತುಂಬ ತಲೆ ಕೆಡ್ಸ್ಕೊತಾ ಇದ್ದೆ.
ಒಂದ್ಸತಿ ಕೇಳಿದೆ, ಎರಡು ಸತಿ ಕೇಳಿದೆ, ಆಮೇಲೆ ಕೇಳಿದ್ದು ನನಗೆ ರೂಢಿ ಆಗೋಯ್ತು. ಇನ್ನೇನು ಮಾಡ್ತೀರಾ ಅಂದ್ರೆ ಅನ್ಕೊಳ್ಳಿ. ಆದ್ರೂ ನನಗೆ ನನಗೆ ಹೆಣ್ಣಾಗಬೇಕು ಅಂತ ತುಂಬ ಆಸೆ ಇತ್ತು. ಚಿಕ್ಕದ್ರಿಂದನೂ ನನಗೆ ಹೆಣ್ಣಾಗಬೇಕು, ಅರ್ಶಿನ ಹಚ್ಕೋಬೇಕು, ಬಳೆ ತೊಟ್ಕೋಬೇಕು, ಅಷ್ಟಗ್ಲ ಕುಂಕುಮ ಇಟ್ಕೋಬೇಕು, ಲಿಪ್ಟಿಕ್ ಹಾಕೋಬೇಕು, ಎಲ್ಲ ಆಸೆ ನಂಗೆ ಚಿಕ್ಕದ್ರಿಂದನೂ ಇತ್ತು. ಏನು ಮಾಡ್ತೀರಾ, ನಮ್ಮಲ್ಲಿ ಭಯ. ನಾನು ಹಾಕೋಬಿಟ್ರೆ ನಮ್ಮ ಅಣ್ಣವರೆಲ್ಲ ಹೊಡೆದ್ಬಿಡೋರು, ಇಲ್ಲೆಲ್ಲ ಹೊಡಿಯೋರು, ಬೆನ್ನೆಲ್ಲ ನೋವಾಗ್ಬಿಡೋದು. ನಮ್ಮ ಅಪ್ಪಾಜಿ ಅಂತೂ ಚುರ್ಕಡ್ಡಿಲೆಲ್ಲ ಹೊಡಿಯೋರು, ಇಲ್ಲೆಲ್ಲ ಏಟಾಗಿರೋದು ನೋಡಿ. ಇಲ್ಲಿ ಎಷ್ಟು ಸತಿ ಸುಟ್ಟವ್ರೆ ನೋಡಿ, ಬರೆ ಹಾಕವ್ರೆ ನನಗೆ, ಬರೇನೂ ಹಾಕಿದ್ರು. ಆದ್ರೂ ನನಗೆ ನಾನು ಬಿಡಲಿಲ್ಲ. ನನಗೆ ಇಷ್ಟ ಇತ್ತು. ಏನು ಹೇಳಿ, ನಾನು ಹೆಣ್ಣಾಗಬೇಕು ಅಂತ ಆಸೆ ನನಗೆ ಯಾಕೋ ಆಸೆ ಆಗ್ತಿತ್ತು. ಏ ಕೇಳೇ ನಿನ್ಗೇನು ನೀನು ಹಿಂಗೆ ಆಡ್ತೀಯ? ನಿಜ ನಿಜ, ನಾನು ನಿಜವಾಗ್ಲೂ ಹಿಂಗೆಲ್ಲ ಆಡ್ತಾ ಇದ್ದೆ. ಅಯ್ಯೋ, ನಾನು ನಾನೆಲ್ಲ ಕೆಲವರೆಲ್ಲ ಏನ್ ತಿಳ್ಕೊಬಿಟ್ರೆ, ನ್ಯಾಚುರಲ್ ನಾನು ಎಣ್ಣೆ ಆಗ್ಬಿಟ್ಟಿದ್ದೀನಿ ಏನು ಅಂತ ತಿಳ್ಕೊಬಿಡ್ತಾರೆ. ಅಯ್ಯೋ ಅಲ್ಲ, ನಾನು ಕಷ್ಟಪಟ್ಟು ಆ, ಈ ಒಂದು ಸ್ಟೇಜ್ಗೆ ಬಂದು ತಲುಪೋ ಗಂಟ ಸಿಕ್ಕಾಬಿಟ್ಟೆ ನಾನು ಕಷ್ಟಪಟ್ಟಿದ್ದೀನಿ ಕಣ್ರಿ. ಹೆಣ್ಣಾಗ್ಬೇಕು ಅಂತ ಆಸೆ ಇದ್ರು ಅದನ್ನ ಹೇಳೋಕ್ ಆಗ್ತಾ ಇರ್ಲಿಲ್ಲ ನನ್ನ ಕೈಲಿ. ಹೇಳಿದ್ರೆ ಯಾರು ನನ್ನನ್ನ ಕೆಟ್ಟದಾಗಿ ನೋಡ್ಬಿಡ್ತಾರೋ, ಬೈದ್ಬಿಡ್ತಾರೋ, ಹೊಡೆದ್ಬಿಡ್ತಾರೋ ಅಂತಿದೆ ಕಣವ. ಅಯ್ಯೋ, ಏನ್ ಮಾಡ್ತಿ, ಆ ಟೈಮ್ ಆ ಸಿಚುವೇಶನ್ ಹಂಗಿತ್ತು. ಆದ್ರೂ ಕದ್ದು ಮುಚ್ಚಿ ನಾನು ಬಂದ್ಬಿಟ್ಟು ಆ ಅರಿಶಿನ ತಿಕ್ಕೊಳ್ಳೋದು, ಅರಿಶಿನ ಹಚ್ಕೊ ತಿಕ್ಕೊಳ್ವೆ ಕಡೆ ಪ್ರಕೃತಿ, ಅರ್ಶಿನ ಹಿಂಗೆ ಅರ್ಶಿನ ತಿಕ್ಕೋಬೇಕು. ಅಮ್ಮ ಅರ್ಶಿನ ತಿಕ್ಕೋತಾ ಇದ್ರೆ ಅದೇನೋ ಒಂಥರ ಸ್ವರ್ಗ ನನಗೆ ಅರ್ಶಿನ ತಿಕ್ಕೊಳ್ಳೋದು. ಆ, ಅಯ್ಯೋ, ಆಮೇಲೆ ಸ್ನಾನ ಮಾಡ್ಬೇಕಾದ್ರೆ ಅರ್ಶಿನದಲ್ಲೇ ಸ್ನಾನ ಮಾಡೋವಂಥದ್ದು. ಅಯ್ಯೋ, ನನಗೆ ಎಷ್ಟು ಖುಷಿ ಆಗೋದು ಗೊತ್ತಾ, ಈ ಅರ್ಶಿನ ಅನ್ನೋದು ಅಷ್ಟು ಇಷ್ಟ ಆಗೋಗಿತ್ತು. ಬಟ್ ಏನು ಅಂತ ಹೇಳಿದ್ರೆ, ಬದ್ಲು ಮನೇಲೆಲ್ಲ ಅರ್ಶಿನನೆಲ್ಲ ಮೆತ್ಬಿಟ್ಟು ಎಲ್ಲ ಇದ್ ಮಾಡಿ ಹಾಕೊಂಡ್ ಬಂದ್ಬಿಡುವಿ, ಆ ಅರ್ಧದಲ್ಲಿ ಎಲ್ಲೂ ಗೊತ್ತಾಗಲ್ಲ ಅಂತ ತಿಳ್ಕೊಂಡ್ರೆ ಆ ಬತ್ಲು ಮನೆಯಲ್ಲಿ ಕಿಂಡಿಲೆಲ್ಲ ಬರೀ ಅರ್ಶಿನನೇ ಇರೋದು. ಅದು ತೊಳೆದ್ರು ಹೋಯ್ತಾ ಇರ್ಲಿಲ್ಲ. ಯಾಕಂದ್ರೆ ಇದೇನು ಇದು ಮೈ ಅರ್ಶಿನ, ಇದು ಇದು ಹೋಗಲ್ಲ. ಏನ್ ಮಾಡ್ಲಿ, ಅಯ್ಯೋ ಅವಾಗಿರೋ ಪರಿಸ್ಥಿತಿ ನನ್ಗೆ ಆ ಸತ್ರಿಗೂ ಬೇಡ ಕಣಪ್ಪ. ಇಷ್ಟೊಂದು ಗೋಳಾಕ ನಮ್ಮ ಅತ್ತಿಗೆ ಹೋಗಿ ಚಾಡಿ ಬೇರೆ ಹೇಳ್ಬಿಡೋಳು ನಮ್ಮ ಅಮ್ಮನ ಹತ್ರ, ಅಯ್ಯೋ ಅರ್ಶಿನ ತಿಕ್ಕೊಬಿಟ್ಟವನಿ ಎಲ್ಲನೂ, ಅಯ್ಯೋ ನಂದು ಬ್ರಾ ಕಾಣಿಸ್ತಾ ಇಲ್ಲ, ನಂದೆಲ್ಲ ಬ್ರಾ ಎಲ್ಲ ಹಾಕೊಂಡ್ಬಿಟ್ಟವನಿ, ಅಯ್ಯೋ ನನ್ ಜಾಕೆಟ್ ಕಾಣಿಸ್ತಾ ಇಲ್ಲ, ಎಲ್ಲ ಜಾಕೆಟ್ ಎತ್ಕೊಂಡೋಗ್ಬಿಟ್ಟವ್ರೆ. ಅಯ್ಯೋ ನಾವು ಒಂದು ಮುತ್ತತ್ತಿಗೆ ಹೋಗಿದ್ದು ಟ್ರಿಪ್ಗೆ, ನಮ್ಮ ಅಮ್ಮನ ಸೀರೆ ಜಾಕೆಟ್ ಎರಡೇ ಎತ್ಕೊಂಡೋಗ್ಬಿಟ್ಟಿದೆ. ಅವ್ವ ಒಂದು ಬಂದ್ಮೇಲೆ ಕೆಡಕಿ ಹೊಡೆದ್ರು ಹೊಡೆದ್ರು ಹೊಡೆದ್ರು, ಓಡಾಡ್ಸ್ಕೊಂಡು ಓಡಾಡ್ಸ್ಕೊಂಡು ಅಮ್ಮ ಸುಸ್ತಾಗ ಮಟ್ಟಿಗೆ ಹೊಡೆದ್ರು ಹೊಡೆದ್ರು ಹೊಡೆದ್ರು. ಆದ್ರು ಒಬ್ಳೇ ಕುತ್ಕೊಂಡು ಅಳ್ತಾ ಇದ್ದೆ, ಅಳುವೆ. ಅದೇ ತಿರ್ಗಾ ಮಾಡಿದ್ದೆ ಮಾಡುವೆ. ಹ್ಞೂ, ಯಾಕಂದ್ರೆ ನನಗೆ ಹೆಣ್ಣಾಗ್ಬೇಕು ಅಂತ ಆಸೆ. ನಿಮ್ಮ ಮನೇಲಿ ಯಾರು ಈ ಥರ ಇದ್ರೆ ಬಿಟ್ಬಿಡ್ರಿ, ಅವ್ರ ಪಾಡ್ಗೆ ಅವ್ರನ್ನ ದಮ್ಮಯ್ಯ ಅಂತೀನಿ, ಅವ್ರನ್ನ ಗೋಳಾಕಬೇಡ್ರಿ, ಓಕೆನಾ? ಬನ್ರಿ. ಇವತ್ತು ನಾನು ಅರ್ಶಿನೆಲ್ಲ ಮೆತ್ಕೊಂಡಿದ್ ನಾನು. ಆದ್ರೂ ಅರ್ಶಿನ ಮೆತ್ಕೊಳ್ಳೋದ್ರಲ್ಲಿ ನಮ್ಮ ಒಂದು ನನ್ಗೆ ಏನೇ ಅಂದರು ಹಿಂದೆಗಡೆ ಹಾಡ್ಕೊಂಡ್ರು ಮುಂದೆಗಡೆ ಹೊಗಳಿದ್ರು ಏನೂ ಅನ್ಸಲ್ಲ. ನೀ ಕಮೆಂಟ್ ಹಾಕೋರು ಹಾಕ್ರವ, ನನ್ನ ಜೀವನ ನಿಮ್ಮ ಜೊತೆ ಹೇಳ್ಕೊಂಡೇ ಹೋಯ್ತೀನಿ. ಇದೆಲ್ಲ ನಡೀತಿತ್ತು. ಸ್ಕೂಲ್ಗೆ ಹೋಯ್ತಿದ್ನಾ, ಸ್ಕೂಲಲ್ಲೂ ನಾನು ಬಿಟ್ಬಿಟ್ರಿ ನನ್ನ. ಲೇ ನೀನು ಬರ್ತಿದ್ದೆ, ನನ್ನ ಬೆಂಚಲ್ಲೇ ಕುತ್ಕೊಂಡ್ರೆ ಅಯ್ಯೋ ನಿನ್ನ ರೇಗಿಸ್ತಾರೆ ನಿನ್ನ ರೇಗಿಸ್ತಾರೆ ಅಕ್ಕಯ್ಯ ಅಕ್ಕಯ್ಯ ಅಂತಾರೆ ಅಂತ ಹಿಂದೆ ಓಡೋಗ್ಬಿಡ್ತಿದ್ದೆ. ಅಯ್ಯೋ ಮುಂಡೇರ, ಇವ್ರ ಮುಂಡೇರು ನನ್ನ ಮುಂದೆ ಕುತ್ಕೋತಾನೆ ಇರ್ಲಿಲ್ಲ. ನಾನು ಅಲ್ಲಿಗೆ ಕುಡ್ಸೋದು, ನಾನು ನಾನು ಇದ್ ಮಾಡ್ಸೋದು ನಾನು. ಇವ್ರ ಮುಂಡೆ ಬಾರೆ ವಿಡಿಯೋ ತೋರ್ಸು. ಈ ಮುಂಡೆ ನಮ್ಮ ಜೊತೆ ಬರ್ತಿರ್ಲಿಲ್ಲ, ನಮ್ಮ ಜೊತೆ ಕುತ್ಕೋತಾ ಇರ್ಲಿಲ್ಲ. ನಾನೇನಾದ್ರೂ ಊಟ ಮಾಡ್ತೀನಿ ತಿನ್ನಿಸ್ತೀನಿ ಅಂತ ಹೇಳಿ ತಿಂತಾ ಇರ್ಲಿಲ್ಲ ಅಂತ ನನ್ನ ಸಾಂತಿ ಮುಂಡೇರು ಇವರು. ಸಾಂತಿ ನನ್ ಸುಮ್ಮನೆ ಬೈದ್ಬಿಡ್ತೀನಿ. ಬೈಬಾರ್ದು ಪಾಪಚ ಒಳ್ಳೆಯವಳು, ನಂಗಂತೂ ಅನ್ನ ಹಾಕೊಳ್ಳಿ. ನಾನು ಮೈಸೂರು ಬಂದಾಗ ನನಗೆ ಹಾಸ್ಟೆಲ್ ಇಸ್ಕೊಂಡು ಅನ್ನ ಹಾಕಿದಂಥ ದೇವತೆ ಅವಳು. ಅವಳಿಗೆ ಯಾವತ್ತೂ ನನ್ನ ಮನೆ ತೆರೆದಂಗೆ ಇರುತ್ತೆ. ಇವತ್ತು ತುಂಬುದ್ ಕೊಡ ಇದ್ದೀನಿ, ದೇವ್ರು ನನಗೆ ಕೊಟ್ಟವನೇ, ನಾನೇನು ಹಾಳು ಮಾಡಿಲ್ಲ. ದೇವ್ರು ನನಗೆ ಹೆಣ್ಣಾಗಿ ಮಾಡಿದ್ರು ಅನ್ನ ತಿನ್ಕೊಂಡೆ. ನನ್ನ ಹಿಂದೆ ಕಿತ್ಕೊಂಡವ್ರು, ನನ್ನಿಂದ ಅನ್ಯಾಯ ಆಗಿರೋರ್ಗೆ ಎಲ್ಲಾರ್ಗು ನನ್ನ ಕ್ಷಮಿಸ್ಬಿಡ್ರವ. ಆದರೆ ನಾನು ಮಾಡಬೇಕು ಅಂತ ಮಾಡಿಲ್ದೇನೆ, ಮಾಡಿದ್ರೆ ತಪ್ಪು ಮಾಡಿದರೆ ಕ್ಷಮೆ ಇರಲಿ, ನಾನು ಒಳ್ಳೇದು ಮಾಡಿದ್ರೆ ನನ್ನನ್ನು ಕಾಪಾಡಲಿ. ಆ ದೇವ್ರು ನನಗೆ ಸಾಯೋರ್ಗು ನನ್ನ ಪರ ಅವನೇ ಅಂತ ನಂಬಿಕೆ ಇದೆ. ಬಿಡ್ರವೋ ಬಿಡ್ರಿ, ಏನೇ ಹೇಳಿದ್ರು ನನ್ನ ನೂರು ಸತಿ ಅಂದ್ರೂ ನಾನು ಅರ್ಶಿನ ಹಚ್ಕೊಂಡು ನಾನು ಇದು ಮಾಡಿಕೊಂಡು ನನ್ನ ಪಾಡು ನಾನು ಇರೋದು. ನಾನು ನಾನಾಗಿರೋಕ್ಕೆ ಇಷ್ಟಪಡ್ತೀನಿ. ನನಗೆ ಬೇರೆಯವ್ರ ಥರ ಆಗಬೇಕು, ಬೇರೆಯವ್ರ ಥರ ಆಡಬೇಕು ಅನ್ನೋದು ಆಸೆ ಇಲ್ಲ ಕಣ್ರಿ, ನಿಜ. ಗೊತ್ತಾಯ್ತಾ? ನೀವೇನೇ ಅಂದ್ಕೊಳ್ಳಿ ಮಾಡ್ಕೊಳ್ಳಿ, ಆದ್ರೂ ನನಗೆ ಅರ್ಶಿನ ಹಚ್ಕೊಳ್ಳೋದು ಅಂದರೆ ತುಂಬ ಇಷ್ಟ, ಸೀರೆ ಉಟ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಹಾಗೇನೆ ಬಳೆ ತೊಡ್ಸ್ಕೊಳ್ಳೋದು, ಕುಂಕುಮ ಹಾಕೊಳ್ಳೋದು, ಲಿಪ್ಟಿಕ್ ಹಾಕೊಳ್ಳೋದು, ಸ್ನಾನ ಮಾಡಿಬಿಟ್ಟು ತಲೆ ಕಟ್ಕೊಳ್ಳೋದು, ಹೆಣ್ಣಾಗಿ ಏನು ಮಾಡಬೇಕು ಅದೆಲ್ಲ ಮಾಡ್ತಾ ಇದ್ದೆ. ಬಟ್ ಇವಾಗ ಹೆಣ್ಣಾಗಿದ್ದೀನಿ, ಅದನ್ನೆಲ್ಲ ಕಳ್ಕೊಂಡಿದ್ದೀನಿ ನಾನು. ನಂಗೆ ಅದೆಲ್ಲ ಆ ಒಂದು ಆಸೆ ಅನ್ನೋದನ್ನೇ ತ್ಯಾಗ ಮಾಡಿಬಿಟ್ಟಿದ್ವಿ ನಾವು, ಅಲ್ವಾ? ಬೇಡ, ನಾವು ನಾವಾಗೇ ಇರೋಣ. ನಮ್ಮನ್ನ ಬೇಡ, ನೀವು ಹತ್ ಉಪ್ಪರ್ಕೆಲ್ಲ ಹತ್ತಿಸೋದು ಬೇಡ. ಸಾಕು ಬಂದ್ರಿ, ಅಯ್ಯೋ ಸ್ನಾನಕ್ಕೆ ಹೋಗ್ಬೇಕು, ಬಾಯ್ ಬಾಯ್, ಸ್ನಾನ ಮಾಡ್ಕೊಂಡು ಬರ್ತೀನಿ. ಹೆಂಗೆ ಕಾಣಿಸ್ತೀನಿ? ನೈಟಿ ಹಾಕೊಂತೀನಿ, ಆಯಿತಾ? ವೆಯ್ಟ್ ಮಾಡಿ, ಹೆಂಗಿರುತ್ತೆ ಡ್ರೆಸ್. ಏನೋ ಒಂಥರ ಸಮಾಧಾನ. ಸ್ನಾನ ಮಾಡಿಕೊಂಡು ಬಂದೆ. ಅಯ್ಯಪ್ಪ, ಸ್ನಾನ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಇದು.
ದೇವರು ಎಲ್ಲ ಕೊಡ್ತಾನಂತೆ ನಮ್ಗಳಿಗೆ, ಒಂದು ಕಿತ್ಕೋತಾನಂತೆ. ಆ ನಮಗೆ ಅಂತಲ್ಲ, ಎಲ್ಲರೂ ಹೆಣ್ಮಕ್ಳಿಗೂ ಅಷ್ಟೇ. ಒಬ್ರಿಗೆ ರೂಪ ಕೊಟ್ಟು ಒಬ್ರಿಗೆ ರೂಪ ಕಿತ್ಕೋತಾನೆ, ಇನ್ನೊಬ್ರಿಗೆ ತಿಕ್ಕಂಟ ಕೂದಲು ಕೊಡ್ತಾನೆ, ಅವ್ರಿಗೆ ಪಾಪ ಕಲ್ಲರ್ ಕಿತ್ಕೊಂಡ್ಬಿಟ್ಟಿರ್ತಾನೆ, ಕರ್ರಾಗಿರ್ತಾರೆ. ಏನು ಕೂದಲು ಕೂದಲು ಅಂತೀರಾ, ತಿಕ್ಕಂಟ ಕೂದಲು ಅವ್ರಿಗೆ. ಏನು ಹಿಂಗೆ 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 ಹೋಯ್ತಾರೆ. ಕೆಲವರು ಕಲ್ಲರಾಗಿರ್ತಾರೆ, ಬಟ್ ಅವ್ರ ಕೂದಲೇ ಇರಲ್ಲ, ಶಾರ್ಟ್ ಕೂದಲು, ಕೂದಲು ಚೆನ್ನಾಗಿರಲ್ಲ, ಮತ್ತು ತುಂಬ ಗ್ಲ್ಯಾಮರ್ ಆಗಿರ್ತಾರೆ, ದಪ್ಪ ಆಗ್ಬಿಡ್ತಾರೆ. ಸ್ಲಿಮ್ಮಾಗಿ ಎಲ್ಲ ಇರಬೇಕು ಅಂತ ಹೇಳಿದ್ರೆ ಅದೇ ಎಲ್ಲ ಕುಯ್ಸ್ಕೊಂಡು ಕೊರ್ಸ್ಕೊಂಡು ಮಾಡಿಸ್ಕೊಂಡು ಮಾಡ್ಕೋಬೇಕು. ಈಗ ಹೀರೋಯಿನ್ಗಳು ಮಾಡ್ತಾರಲ್ಲ, ಹೀರೋಯಿನ್ಗಳು ಹಾಂ ಶೂಟಿಂಗ್ ತೆಗಿಯೋಕೆ ಮಾಡ್ತಾರಲ್ಲ, ಫಿಲಮ್ ತೆಗಿಯೋಕ್ಕೆ, ಹಂಗೆ ಮಾಡ್ಕೋಬೇಕು ನಾವು. ಬ್ಯಾಡ ಕಡೆ ಮಾಡ್ತಾರಲ್ಲ, ಓ ಇಲ್ಲೆಲ್ಲ ಕುಯ್ತಾರಂತೆ, ಇಲ್ಲೆಲ್ಲ ಕುಯ್ದು ಏನೇನೋ ಮಾಡಿ ಏನೇನು ಮಾಡ್ತಾರೆ. ನನ್ನ ಕೈಲಿ ಆಗಲ್ಲ ಕಣವ, ನಾನು ಆ ಥರ ಮಾಡಿಸ್ಕೊಳಕ್ಕಿಲ್ಲ, ನಾನು ಬ್ಯಾಡ, ನಾನು ಇಷ್ಟೇ ಇದ್ರೆ ಸಾಕು. ಯಾರು ಏನಾರು ಅಂದ್ಕೊಳ್ಳಿ. ನೋಡಿ, ಎಷ್ಟೋ ಜನ ಕಮೆಂಟ್ ಹಾಕ್ತೀರಾ. ಮೊದಲೆಲ್ಲ ಈಗಾದ್ರು ಸ್ವಲ್ಪ ಅಮ್ಮ ಅಂತ ಹಾಕ್ತಾರೆ, ಅವರೆಲ್ಲರೂ ಓಕೆ. ಆದರೆ ಕೆಲವರೆಲ್ಲ ಹಿಂದಿಲ್ದೇನ, ಹೇ ಒಂಬತ್ತು, ಹೇ ನೈನ್, ಹೇ ಚಕ್ಕ, ಹೇ ಗಾಂಡು, ಏ ಒಂಬತ್ತು ಅಂತ ಹಾಕ್ತಿದ್ರು. <laughs> ನಾನು ಹೆದ್ರ್ಕೋತಿದ್ನಾ? ನಾನು ನಿಮಗೆ ಕಮೆಂಟ್ಗೆ ಏನಾದ್ರೂ ಬೈತಿದ್ನಾ? ಬೊಯ್ಯಲ್ಲ. ಯಾಕೆಂತೇಳಿದ್ರೆ ನನಗೆ ಅದು ಬೊಯ್ಯೋ ಅವಶ್ಯಕತೆನೇ ಇಲ್ಲ, ನನಗದು ಬಂದೇ ಇಲ್ಲ. ನನ್ನ ಜನ್ಮ ಸಿದ್ಧ ಹಕ್ಕು, ನನ್ನ ಗುಣ ಹಂಗೆ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ಇವತ್ತಿಗೂ ಎಷ್ಟೋ ಜನ, ಯಾಕೆಂತ ಹೇಳಿದ್ರೆ ನೀವು ನನ್ನನ್ನು ಕೈ ಹಿಡ್ದು ಮೇಕೆತ್ತಲಿಲ್ಲ ಅಂದರೆ, ಕನ್ನಡಿಗರ, ನನ್ನ ಕನ್ನಡದವರ, ನನ್ನ ಕನ್ನಡ ಅಭಿಮಾನಿಗಳ, ನೀವು ನನ್ನನ್ನು ಕೈ ಹಿಡ್ದು ಮೇಕೆತ್ತಲಿಲ್ಲ ಅಂದರೆ ಬೇರೆ ಯಾರು ಎತ್ತುತ್ತಾರೆ ನನ್ನನ್ನು ಹೇಳ್ರಿ? ನೀವು ನನ್ನ ಕನ್ನಡದವರು, ನೀವು ನನ್ನ ಅಭಿಮಾನಿಗಳು, ನೀವು ನನ್ನನ್ನು ಕೈ ಹಿಡ್ದು ಮೇಕೆತ್ತಬೇಕು. ಆವಾಗಲೇ ತಾನೇ ನಾನು ಮೇಕ್ ಬರೋಕ್ಕಾಗೋದು ಅಲ್ವಾ? ನಾನು ಏನೋ ಸಮಾಜದಲ್ಲಿ ಬೆಳಿಬೇಕು ಅಂತ ಆಸೆ ಇದೆ, ಏನು ಮಾಡೋಣ, ಬೆಳಿಬೇಕು ಅಂತ ಆಸೆ, ಬಟ್ ಏನು ಮಾಡೋಣ, ಆ ಬೆಳೆಯೋದಕ್ಕೆ ಅದೃಷ್ಟ ಇಲ್ಲ. ಯಾರು ಯೂಟ್ಯೂಬರ್ಸ್ ಸಪೋರ್ಟ್ ಮಾಡಲ್ಲ ನಮ್ಗಳಿಗೆ. ನಾವು ಮೊದಲೇ ಚಕ್ಕ ಒಂಬತ್ತು ಅನ್ನೋರು ನಮ್ಮನ್ನು ನಮ್ಮನ್ನು ಸಪೋರ್ಟ್ ಮಾಡಾರ? ಮಾಡಲ್ಲ. ನಾವು ಏನಾದ್ರೂ ಇದು ಮಾಡ್ಕೊಂಡು ಹೋಗೋಣ ಅಂದರೆ, ಅಯ್ಯೋ ನೀತಿ ಬೋಧನೆ ಇವಳು ಇವ್ರದ್ದು ಆ ಥರದವಳು ಹಂಗೆ ಹಿಂಗೆ ಅಂತ ನಮ್ಮನ್ನು ದೂರ ಇಡ್ತಾರೆ. ಏ ಇವನು ಟ್ರಾನ್ಸೂರು ಎಲ್ಲ ತೋರಿಸ್ಕೊಂಡು, ನಾನು ಯಾವ ವೀಡಿಯೋದಲ್ಲೂ ತೋರ್ಸೋಕ್ಕೆ ಇಷ್ಟಪಡಲ್ಲ. ಒಂದು ಕಾಲದಲ್ಲಿ ನಮಗೆ ತೋರಿಸ್ಬೇಕು ಅನ್ನೋ ಆಸೆ ಇರೋದು ಏನಕ್ಕೆ ಅಂದರೆ, ನಮ್ಮ ಹತ್ರನೂ ಇದೆ ಅಂತ ತೋರಿಸ್ತಿದ್ದ ಹೊರತು ಆವಾಗ ಈಗೆಲ್ಲ ತೋರಿಸಲ್ಲ. ನಮಗೂ ಬುದ್ಧಿ ಬಂದಿದೆ, ನಾವು ನಾಲ್ಕು ಜನ ಥರ ಬದುಕಬೇಕು ಅಂತಿದೆ ಅಲ್ವಾ? ನೀವು ನಮ್ಗೆ ಯಾಕೆ ಸಪೋರ್ಟ್ ಮಾಡಲ್ಲ? ನಮ್ಮ ವೀಡಿಯೋಗಳನ್ನ ಶೇರ್ ಮಾಡಬೇಕು, ನೀವು ವೀಡಿಯೋಗಳನ್ನ ಪೂರ್ತಿ ನೋಡಬೇಕು. ನಿಮ್ಮ ನಿಮ್ಮ ನಿಮ್ಮಿಂದನೇ ನಾವು ಬೆಳೆಯೋದು. ಈಗ ನಾನು ಇಷ್ಟು ಬೆಳೆದಿದ್ದೀನಿ ಅಂದರೆ ಯಾರಿಂದ ಯಾರಿಂದ ಹೇಳಿ? ನಿಮ್ಮಿಂದ. ನೀವು ಕೊಟ್ಟಿರೋ ಭಿಕ್ಷೆನೇ ಇವತ್ತಿಗೂ ನಾನು ಯೂಟ್ಯೂಬಲ್ಲಿ ಏನಾದರೂ ಒಂದು ಇಷ್ಟು ಅನ್ನ ತಿಂತಾ ಇದ್ದೀನಿ, ಯೂಟ್ಯೂಬಿಂದ ನನಗೇನಾದರೂ ಒಂದು ಹತ್ತು ರೂಪಾಯಿ ಆದಾಯ ಇಲ್ಲ, ಇವಾಗ ಝೀರೋ ಆಗಿದೆ ಆಯಿತಾ? ಏನು ಮಾಡೋಣ, ಎಲ್ಲ ಟೈಮು ಒಂದೇ ಥರ ಇರಲ್ವಲ್ಲ.
ಎಲ್ಲ ದಿನ ಆ, ಎಲ್ಲ ದಿನ ಸಾನುವಾರ ಆಗಬಾರದೆ, ಎಲ್ಲ ವಾರ ವಾರ ವಾರವಾಗಬಾರದೆ, ನಾನು ಈಗ ಮಿತಿಯಲ್ಲಿ ಓಡಬಾರದೆ. ಎಲ್ಲರೂ ನೋಡಿ, ನಮ್ಮ ಜೀವನದಲ್ಲಿ ನೂರೆಂಟು ಕಷ್ಟ ಅನುಭವಿಸಿದ್ದೀನಿ. ಬಟ್ ನೆಮ್ಮದಿಯಾಗಿದ್ದೀನಿ ಅಂದರೆ ನಾನು ಎಲ್ಲೋ ಪುಣ್ಯ ಮಾಡಿದ್ದೀನಿ ಕಣ್ರಿ. ನಾನು ಯಾರ ತನೂ ಕಿತ್ಕೊ ತಿಂದಿಲ್ಲ, ಕೊಡ್ರಿ ಕೊಡ್ರಿ ಅಂತ ನಾನು ಯಾರ ತನೂ ಸುಲಿಗೆ ಮಾಡಿ ತಿಂದಿಲ್ಲ, ಅನ್ಯಾಯವಾಗಿ ದುಡ್ಡು ಸಂಪಾದನೆ ಮಾಡಿಲ್ಲ, ಆಯ್ತಾ? ನಮ್ಮ ನ್ಯಾಯವಾಗಿ ನಾನು ಸಂಪಾದನೆ ಮಾಡಿರೋದಿತ್ತು ಅಂದರೆ ಅದು ನಾನು ನುಡಿಕೊಂಡು ಬಂದೇ ಬರುತ್ತೆ. ನಾನು ಅನ್ಯಾಯವಾಗಿ ನೋಡಿದ್ದೀನಿ ಅಂದರೆ ಅದು ನನ್ನ ಹತ್ರ ಇರಲ್ಲ, ಹೋಗುತ್ತೆ. ನ್ಯಾಯ ಅನ್ಯಾಯ ಅನ್ನೋದು ಆ ಭಗವಂತನ ಬಿಟ್ಟಿದ್ದು ಅಲ್ವಾ? ಆ ಭಗವಂತ ಆ ಮೆಚ್ಕೋಬೇಕು. ನಾನು ನ್ಯಾಯ ಮಾಡಿದ್ದೀನ, ನೀತಿ ಮಾಡಿದ್ದೀನ, ಮೋಸ ಮಾಡಿದ್ದೀನ, ಬೇರೆಯವ್ರಿಗೆ ಹಾಳು ಮಾಡಿಸಿದ್ದೀನ ಅನ್ನೋದು ಅಲ್ವಾ? ಅಯ್ಯೋ ಬನ್ರಿ, ನಗಡಿ ಆಗ್ತೈತೆ ಕಣ್ರಿ. ಅಯ್ಯೋ ಅದೆಲ್ಲೋ ಅದು ಕಾಳೆ ಸಿದ್ದಯ್ಯನೊಂಡಿಗೆ ಹೋಗಿದ್ನ. ಅಯ್ಯೋ ಅವ ಬೋರಮ್ಮ ಅಂದ್ಬಿಟ್ಟು ಅವಮ್ಮ ಅಯ್ಯೋ ಬರ್ಬೇಕು ಬರಬೇಕು ಅಂದ್ಬಿಟ್ಟು ಕರ್ಕೊಟ್ಟಲ್ಲ ಹಬ್ಬಕ್ಕೆ. ಹಬ್ಬ ಇತ್ತು, ಹಬ್ಬಕ್ಕೆ ಹೋದ್ನ. ಏನು ಅವ್ರ ಮನೇಲಿ ಊಟ ತಿಂಡಿ ಎಲ್ಲ ಮ ಜೋರಾಗಿ ಮಾಡಿದ್ರು. ಕಡುಬು ಗಿಡ ಅದೇನೇನೋ ಮಾಡಿ, ಚಕ್ಲಿ ಏನು ಉಪ್ಪಿಟ್ಟು ಅವು ಇವು ಏನೋ ಮಾಡಿದ್ರು. ತಿಂದ್ಬಿಟ್ಟೆ ತಿಂದ್ಬಿಟ್ಟು ಅಲ್ಲಿ ನೀರು ಕುಡಿದ್ಬಿಟ್ಟೆ. ಮೂಗು ಕಟ್ಕೊಬಿಟ್ಟದೆ. ವಾ, ಒಂದು ಮೂಗು ಕಟ್ ಮೂಗು ಕಟ್ಕೊಬಿಟ್ಟದೆ, ತಲೆ ಭಾರ ಮೂಗು ಕಟ್ಕೊಳದೆ. ಏನು ಮಾಡೋಕ್ಕಾಗಲ್ಲ. ಆದರೂ ವಿಡಿಯೋ ಮಾಡಬೇಕು, ವಿಡಿಯೋ ಮಾಡಬೇಕು. ಕನ್ನಡಿಗರ, ನನ್ನ ಕನ್ನಡದ ಅಭಿಮಾನಿಗಳ, ನನ್ನ ಕನ್ನಡದ ಕಂದಮ್ಮಗಳ, ಎಲ್ಲೆಲ್ಲಿದ್ದೀರಾ ನೀವು? ಅವ್ರ ನಿಮ್ಮೂರು ಹೆಸ್ರು ಹಾಕ್ರವ, ನಾನು ಅದಾರ ನೋಡಿ ಖುಷಿ ಪಡ್ತೀನಿ. ಯಾರೇ ಕಮೆಂಟ್ ಹಾಕೋರು ನಿಮ್ಮೂರು ಹೆಸ್ರು ಹಾಕ್ರಿ. ನಿಮ್ಗೆ ಏನು ಅನಿಸ್ತು ನನ್ನ ಬಗ್ಗೆ? ಒಳ್ಳೇದಂದ್ರೆ ಒಳ್ಳೇದಂದ್ರೆ, ಉಗಿದ್ರೆ ಉಗಿರಿ, ತ ತೊಳೆದ್ರೆ ತೊಳೀರಿ, ಏನಾರ ಅನ್ಕೊಳ್ಳಿ. ಅಯ್ಯೋ ಉಗಿಯೋರೆಷ್ಟು, ಆಳೋರೆಷ್ಟು, ಓಳೋರೆಷ್ಟು, ನಾನು ತಲೆ ಕೆಡ್ಸ್ಕೊಳ್ಳಲ್ಲ ಅವಕ್ಕೆಲ್ಲ. ಪಾಪ ಅವ್ರ ಮನೆ ಕೆಲಸ ಮಾಡ್ತಾವ್ರೆ ಅಲ್ಲಿ. ಕೆಲಸ ನಡೀತಾ ಇದೆ, ಮಣ್ಣು ತೊಳಿತಾ ಕೂತವ್ರೆ, ಬದಿ ಮಣ್ಣು ಮಾಡ್ತವ್ರೆ. ಅವಾಗಲೇ ನೋಡಿದ್ರೆ ಆಗೋಯ್ತು ಮನೆ. ಮನೆ ಎದುರುಗಡೆ ಮನೆ ಐತೆ, ಆದರೂ ಧೂಳು ಕುಡಿಸ್ಬೇಕು, ಧೂಳು ಇದು ಮಾಡ್ಕೋಬೇಕು. ಧೂಳು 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 ಮತ್ತನೇ ಎತ್ತಿದ ಧೂಳಿಗೆ ಏನು ಮನೆ ಆಯಿತು. ಮನೆ ಅಂತೂ ಇಂತೂ ಮನೆ ಬೇಸ್ಮೆಂಟಿಗೆ ಬಂದ್ಬಿಟ್ಟದೆ, ಅವಾಗಲೇ ನಿಂಟ್ಲು ಬಂದ್ಬಿಟ್ಟದೆ. ಹನ್ನೆರಡುವರೆಗೆ ಆಗಿರೋದಂತೆ, ಟ್ವೆಂಟಿ ತರ್ಟಿ, ಎರಡು ಬೆಡ್ರೂಮ್ ಮನೆ ಹನ್ನೆರಡುವರೆ ಲಕ್ಷಕ್ಕೆ. ನೋಡಿರಿ, ಅಂಥವ್ರಿಗೆ ಬಟ್ ಚೆನ್ನಾಗಿ ಕಟ್ತಾವನೆ, ಸುಮ್ಮನೆ ಹೇಳ್ಬಾರ್ದು. ಸಿಮೆಂಟ್ ಮೋಸ ಇಲ್ಲ, ಗಟ್ಟಿ ಸಿಮೆಂಟ್ ಹಾಕೊಂಡು ಚೆನ್ನಾಗಿ ಕಟ್ತಾವನೆ, ಕೊಡ್ಬೋದು, ಏನಿಲ್ಲ. ಇಟ್ಕೆನೂ ಉಣ್ಸಿದೆ ಪಾಪ ಹೆಣ್ಣಿಗೆ ಹೇಳಿ, ಇಟ್ಕೆನೂ ಚೆನ್ನಾಗಿ ಉಣ್ತದೆ. ಏನು ಒತ್ತಾಗಿ ಮಾಡಲಿ. ಸೊ ರಾಮ ಒಳ್ಳೇದು ಮಾಡಪ್ಪ, ಈಶ್ವರಪ್ಪ ನಮ್ಮಪ್ಪ ಕಾಪಾಡು ತಂದೆ.
ಶುಕ್ರವಾರ ಇವತ್ತು, ಇವತ್ತು ಪನ್ ಕೌರಿನೇ. ಓಂ ಶುಕ್ರವಾರ. ಅಯ್ಯೋ ಟೈಮ್ ಆಯ್ತು, ಬಾರೇ ಹೋಗೋಣ. ಏ ಬಾ ನೀನುವೇ, ನೀನೊಬ್ಳೆ ಏನು ಮಾಡಿ ಇಲ್ಲಿ ಇತ್ಕೊಂಡು ಬಾ, ನಾನು ಹೊರಡ್ತಿದ್ದೀನಿ, ಟೈಮ್ ಆಯ್ತು ಕಣವ, ಹೋಗ್ಬೇಕು. ಅಯ್ಯೋ ಯಾರು ತಂದಾಕರವ ಇವ್ರು ಹೇಳ್ತಾರಲ್ಲ ಎಲ್ಲರೂ, ಏ ಗಂಡ ಅವನೇ ಏನವನೇ, ನಿನ್ನ ಗಂಡ ಇಲ್ಲ, ನಿನ್ನ ಗಂಡ ಇಲ್ಲ ಅಂತಾರೆ. ಗಂಡ ಇರಲಿ ಇಲ್ಲದೆ ಹೋಗ್ಲಿ, ನಮ್ಮ ಗಂಡ ಇದ್ರೂ ನಾನೇ ಗೇಯ್ಬೇಕಣ್ರಿ. ನಮ್ಗೇನು ಗಂಡ ಇದ್ರೆ ತಂದಾಕ್ಬಿಡ್ತೀನಿ, ನಾನು ನಾನೇ ಗೇಯ್ಬೇಕು. <laughs> ಬನ್ರಿ, ನಾನು ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಯ್ತದೆ. ಓಕೆನಾ? ಇವತ್ತು ಅಮಾವಾಸ್ಯೆ, ಎಲ್ಲ ಕಡೆ ಮೊಟ್ಟೆ ಹೊಡೆದು ಇದು ಮಾಡ್ದು ಏನೇನೋ ಮಾಡಿರ್ತಾರೆ.
ಹ್ಞೂ, ಮಾಡಿರ್ತಾರೆ, ಅದಕ್ಕೆ ಹೋಗ್ಬಿಡಿ.
ಹಾಂ, ನೀವು ಸಂಜೆ ಮೇಲೆ ಮಾಡೋದಾ ಪೂಜೆ?
ಯಾವಾಗಲೂ ಅದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಿದ್ನಲ್ಲ, ಯಾವಾಗಲೂ ಸಂಜೆನೆ ಪೂಜೆ ಮಾಡ್ಬಿಟ್ಟು ಮಾಡ್ಬಿಟ್ಟು ಹೋಗ್ಬಿಡು.
ಹಾಂ,
ತಲೆ ಕಟ್ಟಮ್ಮ, ಹ್ಞೂ ಇಲ್ಲಿಗೆ ಬರೋದು ಕೂದಲು.
ಅದೇನೆ. ಹ್ಞೂ,
ತಲೆ ಕಟ್ಟಮ್ಮ, ತಲೆ ಕಟ್ಟಮ್ಮ, ಸ್ನಾನ ಮಾಡ್ಕೊಂಡು ಮಾಡ್ಕೊಂಡು ಹ್ಞೂ ಮಾಡ್ಕೊ ಮಾಡ್ಕೊ ಬಂದ್ಬಿಡ್ತಾಳೆ.
ಏನಕ್ಕೆ ಸ್ನಾನ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಇದು ಮಾಡಬಾರ್ದು ಅಂತ. ಅಮ್ಮ
ತಲೆ ಕಟ್ಟಮ್ಮ ತಲೆ ಕಟ್ಟಮ್ಮ ಅಂತಲೇ ಬಂದ್ಬಿಡ್ತಾಳೆ, ಹಂಗೆ ಹೊಡ್ಬಂದ್ಬಿಡ್ತಾಳೆ. ಏನು ತಲೆ ಕೂದಲು ಹೆಂಗಿತ್ತು ಅಂತೀರ, ಸಖತ್ತಾಗಿತ್ತು ಕೂದಲು. ಉಟ್ಕೊಬತ್ತಾಳೆ
ಏನಕ್ಕೆ?
ಕೂದಲು ಹಂಗೆ ಬಿಟ್ಬಿಡ್ತೀನಿ, ಅವ್ರು ಬಿಡ್ತಾರಲ್ಲ ಹಂಗೆ ಆಗ್ಲಿ ಅಂತ. ಬೇಗ ಆರ್ತಿರ್ಲಿಲ್ಲ ಗುಂಗುಂಗುರು, ಬೇಗ ಆರ್ತಿರ್ಲಿಲ್ಲ, ಉಂಡೆ ಕಟ್ಕೊಬಿಡೋದು, ಬೇಗ ಆರ್ತಿರ್ಲಿಲ್ಲ ಕೂದಲು,
ಹಾಂ ಹಾಂ, ಅದಕ್ಕೆ
ನೀಟಿರ್ಲಿಲ್ಲ, ಉಂಡುಂಡೆ ಉಂಡುಂಡೆ ಬೈಯೋದು. ಬೆಳಗ್ಗೆ ಆಯಿತು, ಸಾಯಂಕಾಲ ಆಯಿತು, ಕೂದಲು
ಮಾಡ್ರಿ ಪೂಜೆನ. ಎಲ್ಲರೂ ಅಮಾವಾಸ್ಯೆ ಪೂಜೆ ಮಾಡ್ತಿದ್ದೀರಾ? ಮಾಡ್ರವ. ಅಮಾವಾಸ್ಯೆ ಪೂಜೆ ಮಾಡಿ ಎಲ್ರಿಗೂ. ಅಯ್ಯೋ ಅಮಾವಾಸ್ಯೆ ಪೂಜೆ ಮಾಡ್ರಿ. ನಾವು ಅಮಾವಾಸ್ಯೆ ಪೂಜೆ ಮಾಡಿದ್ಲ ಇವತ್ತು. ಅಯ್ಯೋ ನೆನ್ನೆನೇ ಎಲ್ಲ ದೇವ್ರನ್ನೆಲ್ಲ ಪೂಜೆ ಮಾಡಿದ್ವಲ್ಲ, ಇವತ್ತು ಮಾಡಲೇ ಇಲ್ಲ. ನನಗೂ ಟೈಮ್ ಆಗಿತ್ತು, ಸುಮ್ಮನೆ ತೆಗಿ ಅವ್ವ ಇನ್ನೇನು ಕೆಲಸ ಅಂದ್ಬಿಟ್ಟು ಮಾಡಲಿಲ್ಲ ಅಮಾವಾಸ್ಯೆ ಪೂಜೆನ. ಕದ ಕಡೆ ಅಷ್ಟೇ ಅಷ್ಟೇ. ಶಿವ ನೋಡ್ಕಪ್ಪ. ಅಯ್ಯೋ ಆ ರೋಡಲ್ಲಿ ಬರೋಕ್ಕಾಗಲ್ಲ, ಆ ರೋಡಲ್ಲಿ ಫುಲ್ಲು ಎಲ್ಲ ನಿಂಬೆಹಣ್ಣು ಹೊಡೆದು ಮೊಟ್ಟೆ ಹೊಡೆದು ಮಾಡ್ಕವ್ರೆ ಅಜ್ಜಿ. ಆ ಮೇನ್ ರೋಡಲ್ಲಿ ಬರ್ತೀವಲ್ಲ, ಮೂರು ಕೊಡೋ ದಾರಿ, ಅಲ್ಲಿ ನಿಂಬೆಹಣ್ಣು ಹೊಡೆದು ಮೊಟ್ಟೆ ಹೊಡೆದು ಮಾಡ್ಕವ್ರೆ.
ಹಾಂ
ಹ್ಞೂ ಮೊಟ್ಟೆ ಹೊಡೆದು ನಿಂಬೆಹಣ್ಣು ಹೊಡೆದು ಮಡ್ಗವ್ರೆ ಆ ರೋಡಲ್ಲಿ.
ಹ್ಞೂ ಕಾಲು ತೊಳ್ಕೊಳ್ಳು ರೀ.
ನಾ ನಾನು ಅಲ್ಲಿ ಹೋಗ್ಲ, ಅಲ್ಲಿ ಬರ್ ನಾನು ಗೊತ್ತಾಗೋಯ್ತು ನನಗೆ ಅದು ಮಾಡವ್ರೆ ಅಂತ.
ಹ್ಞೂ ಹೌದು,
ಹ್ಞೂ park line park line road, park road.
ಹಾಂ ಹೌದು. ನಾನು ಅದಕ್ಕೆ ಇಷ್ಟೊತ್ತಲ್ಲಿ ಹೊರಗಡೆ ಎಲ್ಲೂ ಹೋಗಲ್ಲ, ನನ್ಗೆ ಹೋದ್ರೆ ಆಗಲ್ಲ, ನಾನು ಎಲ್ಲೂ ಹೋಗೋದೇ ಇಲ್ಲ.
ಅದಕ್ಕೆ ಓಡಾಡ್ಬೇ. ಹಾಂ
ಸ್ನಾನ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಹೋದ್ರೆ ಹ್ಞೂ ಆಗೋದೇ ಇಲ್ಲ.
ಇಲ್ಲಪ್ಪ, ನಾನು ಅಷ್ಟೇನೆ. ನನಗೆ ಈ ಮೊಟ್ಟೆ ಹೊಡೆದಿರೋದು ಇದು ಮಾಡಿರೋದು ಅಲ್ಲೆಲ್ಲ ನೋಡ್ಬಿಟ್ರೆ ಆಗಲ್ಲ ನಮ್ಗಳಿಗೂ.
ಅದಕ್ಕೆ ನಾನು ಸ್ನಾನ ಮಾಡ್ಕೊಂಡು ಹೋಗೋದೇ ಇಲ್ಲ ಹೊರಗಡೆ, ಈ ದೇವಸ್ಥಾನಕ್ಕೂ ಹೋಗಲ್ಲ, ಆಗೋದೇ ಇಲ್ಲ.
ಏ ನನಗೂ ನನಗೆ ನಾವು ಆ ಮೊಟ್ಟೆ ಹೊಡೆದಿರೋದು ದಾಟ್ಬಿಟ್ರೆ ಕಾಲೆಲ್ಲ ಸಲ್ತ್ಕೊಂಡಂಗೆ.
ಅಲ್ಲಿ ಕಚ್ಚೋದು, ನಿದ್ರೆ ಬರಲ್ಲ, ಹಂಗೆಲ್ಲ ಆಯ್ತದೆ.
ಹ್ಞೂ ಕಣ್ಸಲ್ಲ ಒಂಥರ ಇದಾಗೋದು ಭೀತಿ.
ಆಮೇಲೆ ಹೋದ್ರೂ ಕಾಲಿಗೆ ಕಪ್ಪಿಕೊಂಡು ಹೋಗ್ತೀನಿ, ಹೋದ್ರೂ ಆಗಲ್ಲ.
ನೋಡಿ, ಅವಾಗೇನು ಇಲ್ಲ ಈಗ.
ಅಯ್ಯೋ.
ಹ್ಮ್ ಅವಾಗೇನು ಇಲ್ಲ ಇವಾಗ.
ಅದನ್ನೇ.
ಅದಕ್ಕೆ ನಾನು ಹೋಮ ಇಟ್ಕೊಂಡವ್ರು ಇವತ್ತು ಹೋಗಲ್ಲ.
ಹ್ಮ್ ಹಾ. ದೇವಸ್ಥಾನದ ಹೋಮನ?
ಹಾ, ಯಾವಾಗಲೂ ಹೋಮ ಮಾಡ್ತಾರೆ ಅವರು ಹೋಮ.
ಓ ಇಲ್ಲ, ಅವಯ್ಯ ಗಡ್ಡ ಗಿಡ ಎಲ್ಲ ಜೋರಾಗಿ ಬಿಟ್ಟವನೆ.
ಹ್ಞೂ, ಇಲ್ಲ. ನಾನು ಅಲ್ಲೇ ಹೋಯ್ತೀನಲ್ಲ ದೇವಸ್ಥಾನ ಕೆಲಸ ಮಾಡೋಕ್ಕೆ.
ಹ್ಞೂ, ಗಡ್ಡ ಗಿಡ ಎಲ್ಲ ಜೋರಾಗಿ ಬಿಟ್ಟವನೆ.
ಬೆಳಗ್ಗೆ ಹೋಗ್ತೀನಿ, ಇಷ್ಟೊತ್ತಲ್ಲಿ ಹೋಗಲ್ಲ.
ಹಾಂ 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 ಹಾಂ. ಇಲ್ಲ.
ಪ್ರಸಾದ ಇಸ್ಕೊಳಕ್ ಬಮ್ಮ, ಪ್ರಸಾದ ಇಸ್ಕೊಳಕ್ ಎರಡು ಮೂರು ಸಲ ಹೋದೆ, ಯಾಕೋ ಆಗಲಿಲ್ಲ.
ವಾ.
ಇಲ್ಲಿಂದ ಇಲ್ಲಿಗೆ ನೋಡಿ.
ಇಲ್ಲಿ ಇಲ್ಲಿ ಹೊಡೆದಿರ್ತಾರೆ ಕೆಳಗಡೆ ನೋಡಿ.
ಹ್ಞೂ.
ಹ್ಞೂ, ಮೊಟ್ಟೆ ಹೊಡೆದಿರ್ತಾರೆ.
ಬರೀ ದೇವಸ್ಥಾನಕ್ಕೆ ಹೋಗಿ ಬಂದರೆ ಆಗಲ್ವಲ್ಲ ನೋಡಿ, ಆಗದೆ. ಅದಕ್ಕೆ ನಾನು ಹೋಗೋದೇ ಬಿಟ್ಬಿಟ್ಟೆ, ಹೋಗೋದಿಲ್ಲ.
ಮಾಡಿ ಪೂಜೆ.
ಅದೇ.
ನಾನು ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದು ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಭದ್ರಕಾಳಿಯಮ್ಮ ದೇವಸ್ಥಾನ.
ಹ್ಞೂ.
ಹ್ಞೂ, ಮೊಟ್ಟೆ ಹೊಡೆದಿರ್ತಾರೆ.
ಬರೀ ದೇವಸ್ಥಾನಕ್ಕೆ ಹೋಗಿ ಬಂದರೆ ಆಗಲ್ವಲ್ಲ ನೋಡಿ, ಆಗದೆ. ಅದಕ್ಕೆ ನಾನು ಹೋಗೋದೇ ಬಿಟ್ಬಿಟ್ಟೆ, ಹೋಗೋದಿಲ್ಲ.
ಮಾಡಿ ಪೂಜೆ.
ಅದೇ.
ನಾನು ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದು ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಭದ್ರಕಾಳಿಯಮ್ಮ ದೇವಸ್ಥಾನ.